ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸೌಪ್ತಿಕ ಪರ್ವದಲ್ಲಿ ಕೃಷ್ಣನು ತನ್ನ ಆಜ್ಞೆಯನ್ನು ಮೀರಿದ ಅಶ್ವತ್ಥಾಮನನ್ನು ಶಪಿಸಿದುದು, ಭೀಮನು ಅಶ್ವತ್ಥಾಮನ ಶಿರಸ್ಸಿನಲ್ಲಿದ್ದ ಮಣಿಯನ್ನು ತಂದು ದ್ರೌಪದಿಗೆ ಕೊಟ್ಟುದು, ಅದನ್ನು ದ್ರೌಪದಿಯ ಕೋರಿಕೆಯಂತೆ ಯುಧಿಷ್ಠಿರನು ತನ್ನ ತಲೆಯಲ್ಲಿಟ್ಟುಕೊಂಡುದು ಎಂಬ ಹದಿನಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀಕೃಷ್ಣನು ಅಶ್ವತ್ಥಾಮನಿಂದ ಪ್ರಯೋಗಿಸಲ್ಪಟ್ಟ ಅಸ್ತ್ರವು ಉತ್ತರೆಯ ಗರ್ಭದಲ್ಲಿ ಪ್ರವೇಶಿಸಿದುದನ್ನು ತಿಳಿದು ಅಶ್ವತ್ಥಾಮನನ್ನು ನೋಡಿ, ಬ್ರಾಹ್ಮಣ, ಉಪಪ್ಲಾವ್ಯದಲ್ಲಿರುವ ಅರ್ಜುನನ ಸೊಸೆಯು ವಿರಾಟರಾಜನ ಪುತ್ರಿಯೂ ಆದ ಉತ್ತರೆಯ ವಿಷಯವಾಗಿ ಹಿಂದೆಯೇ ಸತ್ಯವ್ರತನಾದ ಒಬ್ಬ ಬ್ರಾಹ್ಮಣನು ಕೌರವ ವಂಶವೆಲ್ಲವೂ ಕ್ಷೀಣದಶೆ ಹೊಂದಿದ ಮೇಲೆ ನಿನಗೆ ಪುತ್ರನು ಹುಟ್ಟುವನು. ಆದುದರಿಂದ ಗರ್ಭದಲ್ಲಿ ಉಂಟಾದ ಆ ಶಿಶುವಿಗೆ ಪರೀಕ್ಷಿತ್ ಎಂಬ ಹೆಸರಾಗುವುದು ಎಂದು ಹೇಳಿದ್ದನು. ಆತನ ವಾಕ್ಯವು ಈಗ ಸತ್ಯವಾಗುವುದು. ಪಾಂಡವ ವಂಶೋದ್ಧಾರಕನಾದ ಪರೀಕ್ಷಿತ್ ಎಂಬ ರಾಜಕುಮಾರನೇನೋ ಹುಟ್ಟುವನು. ಆದರೆ ಅಶ್ವತ್ಥಾಮ, ನಿನ್ನನ್ನು ಮಾತ್ರ ಎಲ್ಲರೂ ಮಹಾಪಾಪಿಯೆಂದು, ಅಲ್ಪನೆಂದು, ಕ್ರೂರ ಕರ್ಮಿಯೆಂದು, ಶಿಶುಘಾತುಕನೆಂದು ನಿಂದಿಸುವಂತಾಯಿತು. ನೀನು ಈ ಪಾಪ ಕೃತ್ಯಕ್ಕೆ ಫಲವನ್ನು ಅನುಭವಿಸದೇ ತೀರದು. ಅದಕ್ಕಾಗಿ ನೀನು ಇನ್ನೂ ಮೂರು ಸಾವಿರ ವರ್ಷಗಳವರೆಗೆ ಈ ಭೂಲೋಕದಲ್ಲಿ ಅಲೆಯುತ್ತಿರು. ಯಾವ ಸ್ಥಳಗಳಲ್ಲಿ ಯಾವ ಸ್ಥಳದಲ್ಲಿಯೂ ಯಾವ ಕಾಲದಲ್ಲಿಯೂ ಯಾರೊಡನೆಯೂ ಯಾವ ವಿಧವಾದ ಮಾತುಕತೆಗಳು ಇಲ್ಲದೆ ಅಸಹಾಯನಾಗಿ ಏಕಾಕಿಯಾಗಿ ನಿರ್ಜನವಾದ ಸ್ಥಳದಲ್ಲಿಯೇ ಅಲೆಯುತ್ತಿರಬೇಕು. ಎಲಾ ನೀಚ, ಆಗ ನಿನಗೆ ಜನಮಧ್ಯದಲ್ಲಿ ವಾಸವೇ ಆಗಲಾರದು. ಕೀವು, ರಕ್ತ, ಮಾಂಸ, ಕೊಬ್ಬು ಇವುಗಳ ದುರ್ಗಂಧದಿಂದ ತುಂಬಿದ ಮೈಯುಳ್ಳವನಾಗಿ ಏಕಾಕಿಯಾಗಿಯೇ ತಿರುಗುವೆ. ಆ ಪರೀಕ್ಷಿತ್ತಾದರೂ ವಯಸ್ಕನಾಗಿ ದೊಡ್ಡ ವ್ರತವೊಂದನ್ನು ಹಿಡಿದು ಶಾರದ್ವತ ಕುಮಾರನಾದ ಕೃಪನಿಂದ ಅಸ್ತ್ರವೇದಗಳನ್ನೆಲ್ಲ ಪಡೆಯುವನು. ಮಹಾತ್ಮನಾದ ಆ ಪರೀಕ್ಷಿತ್ತು ಉತ್ತಮಾಸ್ತ್ರಗಳನ್ನು ಕಲಿತು ಕ್ಷತ್ರಿಯ ಧರ್ಮಕ್ಕೆ ತಕ್ಕ ವ್ರತವನ್ನು ಹಿಡಿದು ಅರವತ್ತು ವರ್ಷ ಕಾಲ ಅರವತ್ತು ವರ್ಷ ಕಾಲದವರೆಗೆ ಪರಿಪಾಲನ ಮಾಡುವನು. ನಿನ್ನ ಕಣ್ಣಿದಿರಾಗಿಯೇ ಇನ್ನು ಮೇಲೆ ಅವನ ಕುರುರಾಜ್ಯವನ್ನು ಅನುಭವಿಸುವನು. ಎಲೈ ನರಾಧಮ, ನಿನ್ನ ಶಸ್ತ್ರಾಗ್ನಿ ತೇಜಸ್ಸಿನಿಂದ ಸುಡಲ್ಪಟ್ಟರೂ ಅವನನ್ನು ನಾನು ತಿರುಗಿ ಬದುಕಿಸುವೆನು. ನನ್ನ ತಪಸ್ಸು, ಸತ್ಯ ಇವುಗಳ ಪ್ರಭಾವವನ್ನು ನೋಡು ಎಂದನು. ಇದನ್ನು ಹೇಳಿದ ಮೇಲೆ ವ್ಯಾಸನು, ದುಷ್ಟ, ನಮ್ಮನ್ನು ಅನಾದರಿಸಿ ನೀನು ಈ ಕೆಲಸವನ್ನು ಮಾಡಿದೆ. ಅಲ್ಲದೆ ಬ್ರಾಹ್ಮಣನಾಗಿದ್ದು ನೀನು ಈ ವಿಧವಾದ ಮಹಾ ಪಾಪ ಕಾರ್ಯವನ್ನು ಮಾಡಿದುದಕ್ಕಾಗಿ ಕೃಷ್ಣನು ಹೇಳಿದ ಮಾತು ನಿನಗೆ ಈ ಲೋಕವಿರುವವರೆಗೆ ತಪ್ಪಲಾರದು, ಹೋಗು ಎಂದು ಹೇಳಿದನು.
ಅದಕ್ಕೆ ಅಶ್ವತ್ಥಾಮನು ವ್ಯಸನದಿಂದ, ಬ್ರಾಹ್ಮಣೋತ್ತಮ, ಲೋಕದ ಮನುಷ್ಯರಲ್ಲಿ ನಾನು ಒಬ್ಬನಾಗಿ ನಿನ್ನೊಡನೆಯೇ ಇರುವೆನು. ನೀನು ಸತ್ಯವಚನನಾಗು, ಪರಮಾತ್ಮನು ಸತ್ಯವಚನವುಳ್ಳವನಾಗಲಿ ಎಂದು ಹೇಳಿ ಪಾಂಡವರಿಗೆ ಆ ಮಣಿಯನ್ನು ಕೊಟ್ಟು ಅವರೆಲ್ಲರೂ ನೋಡುವಾಗಲೇ ಅರಣ್ಯಕ್ಕೆ ಹೋದನು. ಪಾಂಡವರು ಕೇಶವನೊಡನೆ ವ್ಯಾಸ ನಾರದ ಪರ್ವತಾದಿಗಳಿಗೆ ಅಭಿವಾದನ ಮಾಡಿ ದ್ರೋಣಪುತ್ರನ ಮಣಿಯನ್ನು ತೆಗೆದುಕೊಂಡು ಪ್ರಾಯೋಪವೇಶದಲ್ಲಿದ್ದ ದೃಢ ಮನಸ್ಸುಳ್ಳವಳಾದ ದ್ರೌಪದಿ ಇದ್ದಲ್ಲಿಗೆ ರಥಾರೂಢರಾಗಿ ಅತಿ ವೇಗದಿಂದ ಬಂದು ರಥದಿಂದಿಳಿದರು. ಅಲ್ಲಿ ಪುತ್ರ ಮರಣದಿಂದಲೂ ಅಶ್ವತ್ಥಾಮನಿಗಾದ ಅವಮಾನದಿಂದಲೂ ದುಃಖ ಸಂತೋಷಗಳಿಂದ ಕೂಡಿದ ದ್ರೌಪದಿಯನ್ನು ಕಂಡು ಅವಳ ಸುತ್ತಲೂ ನಿಂತರು. ಆಮೇಲೆ ಅಣ್ಣನ ಅನುಮತಿಯಿಂದ ಭೀಮಸೇನನು ದ್ರೌಪದಿಗೆ ಆ ದಿವ್ಯ ರತ್ನವನ್ನು ಕೊಡುತ್ತಾ, ಕಲ್ಯಾಣಿ, ಈ ರತ್ನವನ್ನು ನಿನಗಾಗಿ ತಂದಿರುವೆನು, ಇದನ್ನು ಸ್ವೀಕರಿಸು. ನಿನ್ನ ಪುತ್ರನನ್ನು ಕೊಂದು ಅಶ್ವತ್ಥಾಮನು ಪರಾಜಿತನಾದನು. ಇನ್ನು ನಿನ್ನ ಶೋಕವನ್ನು ಬಿಡು. ಏಳು, ಕ್ಷತ್ರಿಯ ಧರ್ಮವನ್ನು ಅನುಸರಿಸು. ಕೃಷ್ಣನು ಸಂಧಿಗಾಗಿ ಹೊರಟ ಸಮಯದಲ್ಲಿ ನೀನು ಅವನನ್ನು ಕುರಿತು, ಅಣ್ಣನು ಕೌರವರೊಡನೆ ಸಮಾಧಾನವನ್ನು ಹೊಂದುವುದಾದರೆ ನನಗೆ ಪತಿಗಳಾರು ಇಲ್ಲ, ಪುತ್ರರು ಇಲ್ಲ, ಸಹೋದರರು ಇಲ್ಲ, ನೀನು ಇಲ್ಲವೆಂದು ಹೇಳಿದೆಯಲ್ಲವೇ? ಪುರುಷೋತ್ತಮನ ಮುಂದೆ ನೀನು ನುಡಿದ ಕ್ಷತ್ರಿಯ ಧರ್ಮಕ್ಕೆ ಯೋಗ್ಯವಾದ ಆ ಮಾತನ್ನು ಈಗ ನೆನೆ. ರಾಜ್ಯಕ್ಕೆಲ್ಲ ವಿರೋಧಿಯು ಪಾಪಿಯೂ ಆದ ದುರ್ಯೋಧನನು ಕೊಲ್ಲಲ್ಪಟ್ಟನು. ದುಶ್ಯಾಸನನ ರಕ್ತವು ನನ್ನಿಂದ ಪಾನ ಮಾಡಲ್ಪಟ್ಟಿತು. ಶತ್ರುವಿನ ಹಗೆಗಳ ವಿಷಯದಲ್ಲಿ ನಮ್ಮ ಸಾಲವು ತೀರಿತು. ನಮ್ಮನ್ನು ನಿಂದಿಸುವವರ ನಿಂದೆಗೆ ನಾವು ಪಾತ್ರರಾಗಲಿಲ್ಲ. ದ್ರೋಣಪುತ್ರನು ಜಯಿಸಲ್ಪಟ್ಟು ತನ್ನ ಬ್ರಾಹ್ಮಣ್ಯದಿಂದಲೂ ಗೌರವದಿಂದಲೂ ಚ್ಯುತನಾದನು. ದೇವಿ, ಅವನ ಕೀರ್ತಿಯು ಮಾಸಿತು. ಅವನ ಶರೀರವೊಂದು ಮಾತ್ರ ಉಳಿದಿರುವುದು. ಅವನು ಮಣಿಯನ್ನು ಕಳೆದುಕೊಂಡನು, ಆಯುಧವನ್ನು ಬಿಸಾಡಿದನು ಎಂದನು. ಆಗ ದ್ರೌಪದಿಯು, ಕಾಂತ, ಮುಖ್ಯವಾಗಿ ನಾವು ಪ್ರತಿಜ್ಞೆಯನ್ನು ಪೂರೈಸಿ ಋಣಮುಕ್ತರಾದೆವು. ಹೇಗಿದ್ದರೂ ಆ ಗುರುಪುತ್ರನೇ ನಮಗೆ ಗುರು. ಈ ಮಣಿಯನ್ನು ಗುರುಪ್ರಸಾದ ರೂಪವಾಗಿ ಶಿರಸ್ಸಿನಲ್ಲಿ ಇಟ್ಟುಕೊಳ್ಳುವುದಕ್ಕೆ ರಾಜನೇ ಅರ್ಹನು ಎಂದು ಆ ಮಣಿಯನ್ನು ಯುಧಿಷ್ಠಿರನ ಕೈಗೆ ಕೊಟ್ಟಳು. ಯುಧಿಷ್ಠಿರನು ಅದನ್ನು ತೆಗೆದುಕೊಂಡು ದ್ರೌಪದಿಯ ಮಾತಿಗಾಗಿಯೂ ಗುರುಪ್ರಸಾದವೆಂಬ ಗೌರವಕ್ಕಾಗಿಯೂ ಆಗ ಅದನ್ನು ತನ್ನ ಶಿರಸ್ಸಿನಲ್ಲಿ ಧರಿಸಿ ಚಂದ್ರನೊಡಗೂಡಿದ ಪರ್ವತದಂತೆ ಪ್ರಕಾಶಿಸಿದನು. ಪುತ್ರ ವಿಯೋಗ ದುಃಖಿತಳಾದ ದ್ರೌಪದಿಯು ಮೇಲೆದ್ದು ನಿಂತಳು. ಆಗ ಧರ್ಮರಾಜನು ಮಾಧವನನ್ನು ಹೀಗೆಂದು ಕೇಳುವನು. ಇದು ಹದಿನಾರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.